ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. ಸ್ನೇಹಿತರೆ, ನಾಳೆ ಭಾನುವಾರ ಅಮಾವಾಸ್ಯೆ ಇದೆ. ಅದರಲ್ಲೂ ಭಾನುವಾರ ನಮಗೆ ಭೀಮನ ಅಮಾವಾಸ್ಯೆ ಬಂದಿರೋದು ಕೂಡ ತುಂಬಾ ಶಕ್ತಿಯುತವಾದ ಅಮಾವಾಸ್ಯೆ ಅಂತಲೇ ಹೇಳ್ಬೋದು. ಹಾಗಾಗಿ ನಾಳೆ ರಾತ್ರಿ ನೀವು ಮಲಗೋ ಸಮಯದಲ್ಲಿ ಈ ರೀತಿಯಾಗಿ ಮಾಡಿ ನಿಮ್ಮ ದಿಂಬಿನ ಪಕ್ಕ ಇಟ್ಕೊಂಡು ಮಲಗೋದು, ಕೊಟ್ಟಂಥ ಹಣ ವಾಪಸ್ ಬರೋದಾಗಲಿ ಅಥವಾ ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಾಗಲಿ, ನಮ್ಮ ಮನೇಲಿ ಯಾಕೋ ಲಕ್ಷ್ಮಿನೇ ನಿಲ್ಲಲ್ಲ, ನಮ್ಮ ಮನೇಲಿ ದುಡ್ಡೇ ನಿಲ್ಲಲ್ಲ, ಏನೇ ಆದ್ರೂ ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳು ಮಾಡ್ತಾಯಿದ್ರಿ, ಏನೆಲ್ಲ ತಂತ್ರಗಳು ಮಾಡ್ತಾಯಿದ್ರಿ, ಆದರೂ ದುಡಿದಂಥ ಹಣ ಕೈಯಲ್ಲಿ ನಿಲ್ತಾ ಇಲ್ಲ, ವ್ಯಾಲೆಟಲ್ಲಿ ಒಂದು ರೂಪಾಯಿ ಕೂಡ ಇರಲ್ಲ ಅಂತ ತುಂಬ ಜನ ಹೇಳ್ತಾ ಇರ್ತಾರೆ. ಇನ್ನು ಒಂದು ಗ್ರಾಮ್ ಬಂಗಾರ, ವರ್ಷಕ್ಕೊಂದು ಗ್ರಾಮ್ ಬಂಗಾರ ಕೂಡ ತೊಗೊಳಕ್ಕಾಗ್ತಾ ಇಲ್ಲ ಅನ್ನೋರು ಕೂಡ ಇದ್ದಾರೆ. ಇನ್ನು ಯಾರಿಗೋ ದುಡ್ಡು ಕೊಟ್ಟಿದ್ದೀನಿ, ಅದು ವಾಪಸ್ ಬರ್ತಾ ಇಲ್ಲ, ಕೊಡ್ತೀನಿ ಅಂತ ಹೇಳ್ತಾರೆ, ಆದರೆ ವಾಪಸ್ ಕೊಡ್ತಾ ಇಲ್ಲ ಅನ್ನೋರಾಗಲಿ, ಈ ರೀತಿಯಾಗಿ ಯಾವುದೇ ಒಂದು ಕೆಲಸಕ್ಕೆ ನಾವು ಕೈ ಹಾಕಿದ್ರು ಅರ್ಧದಲ್ಲೇ ಅದು ನಿಂತು ಹೋಗ್ತಾ ಇದೆ ಅನ್ನೋದಾಗಲಿ, ಅಥವಾ ನಾನೊಂದು ಸೈಟ್ ತೊಗೊಳಕ್ಕಾಗ್ತಿಲ್ಲ, ಜಮೀನು ತೊಗೊಳಕ್ಕಾಗ್ತಿಲ್ಲ, ಒಂದು ಮನೆ ತೊಗೊಳಕ್ಕಾಗ್ತಿಲ್ಲ ಅನ್ನೋರು ಕೂಡ ಈ ರೀತಿಯಾಗಿ ಮಾಡ್ಕೊಬೋದು. ಇದನ್ನು ಯಾವ ಸಮಯದಲ್ಲಿ ಮಾಡಬೇಕು ಅನ್ನೋದಾದರೆ, ನಾಳೆ ರಾತ್ರಿ ನೀವು ಮಲಗೋ ಸಮಯದಲ್ಲಿ ಈ ರೀತಿಯಾಗಿ ಮಾಡಿ ತಲೆ ದಿಂಬಿನ ಪಕ್ಕ ಇಟ್ಕೊಬೇಕಾಗತ್ತೆ. ಇದಕ್ಕೆ ಬೇಕಾಗಿರುವಂಥ ವಸ್ತುಗಳು ನಮ್ಮ ಅಡಿಗೆ ಮನೆಯಲ್ಲೇ ಸಿಗುವಂಥ ಮಸಾಲ ಪದಾರ್ಥಗಳು. ಈ ಮಸಾಲ ಪದಾರ್ಥಗಳು ಅಂದ್ರೇ ಮಹಾಲಕ್ಷ್ಮಿಗೆ ತುಂಬಾ ಪ್ರಿಯವಾದ ವಸ್ತುಗಳು. ಹಾಗಾಗಿ ಯಾವುದೇ ಕಾರಣಕ್ಕೂ ನಾವು ಚಕ್ಕೆ ಹಾಕ್ಬೋದು, ಲವಂಗ, ಏಲಕ್ಕಿ ಇವೆಲ್ಲ ಖಾಲಿ ಆಗದೆ ಇರೋ ರೀತಿಯಾಗಿ ನೋಡ್ಕೊಬೇಕು. ಇನ್ನೇನು ಸ್ವಲ್ಪ ಇದೆ ಅಂದ ತಕ್ಷಣ ನಾವು ತೊಗೊಂಬಂದು ಮತ್ತೆ ನಾವು ಅಡುಗೆ ಮನೇಲಿ ಇಡಬೇಕಾಗತ್ತೆ. ಅದಕ್ಕೋಸ್ಕರ ಯಾವಾಗಲೂ ಅಡುಗೆ ಮನೇಲಿ ಮಸಾಲ ಪದಾರ್ಥಗಳಾಗ್ಬೋದು, ಅಕ್ಕಿ, ಉಪ್ಪು, ಅರಿಶಿನ ಇವೆಲ್ಲ ಖಾಲಿ ಆಗದೆ ಇರೋ ರೀತಿಯಾಗಿ ನೋಡ್ಕೊಬೇಕಾಗತ್ತೆ. ಇನ್ನು ಏನು ಮಾಡಬೇಕು ಅನ್ನೋದಾದರೆ, ನೀವು ನಾಳೆ ರಾತ್ರಿ, ಯಾಕೆಂದರೆ ನಾಳೆ ಅಮಾವಾಸ್ಯೆ ಇದೆ, ಹಾಗಾಗಿ ನಾಳೆ ರಾತ್ರಿ ನೀವು ಈ ಕೆಲಸವನ್ನು ಮಾಡಬೇಕಾಗತ್ತೆ. ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದಾದರೆ, ನಾಳೆ ರಾತ್ರಿ ನೀವು ಇನ್ನೇನು ಊಟ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಯಾರು ಬೇಕಾದರೂ ಮಾಡ್ಬೋದು. ಇದನ್ನು ಗಂಡಸರೇ ಮಾಡಬೇಕಾ ಹೆಂಗಸರೇ ಮಾಡಬೇಕಾ ಅಂತ ಏನೂ ಇಲ್ಲ ಸ್ನೇಹಿತರೆ, ಯಾರು ಬೇಕಾದರೂ ಮಾಡಬಹುದು. ಯಾವೆಲ್ಲ ವಸ್ತುಗಳು ಬೇಕು ಅನ್ನೋದಾದರೆ, ಮೂರು ಏಲಕ್ಕಿ ಕಾಯಿ ಬೇಕಾಗುತ್ತೆ, ಮೂರು ಪಚ್ಚ ಕರ್ಪೂರ ಬೇಕು, ಮೂರು ಲವಂಗ ಬೇಕು, ಒಂದು ಪೀಸು ನಮಗೆ ಅನಾನಸ್ ಹೂವು, ಅಂದರೆ ನಾವು ಪಲಾವ್ಗೆಲ್ಲ ಹಾಕ್ತಿರಲ್ಲ ಆ ಅನಾನಸ್ ಫ್ಲವರ್ ಬೇಕಾಗತ್ತೆ, ಇನ್ನೊಂದು ಚಕ್ಕೆ ಬೇಕಾಗತ್ತೆ. ಇಷ್ಟಿದ್ರೆ ಸಾಕು, ನೀಟಾಗಿ ಮಾಡ್ಕೊಬೋದು. ಯಾವ ಸಮಯದಲ್ಲಿ ಮಾಡಬೇಕು ಅಂದರೆ, ಇನ್ನು ನೀವು ರಾತ್ರಿ ಊಟ ಮಾಡಿ ಮಲಗಕ್ಕೆ ಹೋಗ್ತಿರಲ್ಲ, ಆ ಸಮಯದಲ್ಲಿ ಒಂದು ಗಾಜಿನ ಲೋಟವನ್ನು ತಗೊಳ್ಳಿ. ಸ್ವಲ್ಪ ಚಿಕ್ಕದಾಗಿರುವಂಥ ಲೋಟನ ತೊಗೊಬೇಕಾಗತ್ತೆ, ತುಂಬ ನೀರು ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಸ್ವಲ್ಪ ಚಿಕ್ಕದಾಗಿರುವಂಥ ಲೋಟ ತೊಗೊಂಡು ಅದಕ್ಕೆ ಶುದ್ಧವಾದ ನೀರು ಹಾಕ್ಕೊಂಡು ನಂತರ ಅದಕ್ಕೆ ಮೂರು ಏಲಕ್ಕಿ ಕಾಯಿ ತೊಗೊಳ್ಳಿ, ಹಾಕು ಲೋಟದಲ್ಲಿ ಹಾಕಬೇಕಾಗತ್ತೆ. ಹಾಗೆಯೇ ಒಂದು ಅನಾನಸ್ ಹೂವು ಹಾಕಬೇಕಾಗತ್ತೆ, ಮೂರು ಲವಂಗ ಹಾಕಬೇಕಾಗತ್ತೆ, ಒಂದು ಚಕ್ಕೆ ಹಾಕಬೇಕಾಗತ್ತೆ. ಇಷ್ಟು ಹಾಕಿದ್ದಾದಮೇಲೆ ಆ ಪಚ್ಚ ಕರ್ಪೂರ ಇರುತ್ತಲ್ಲ, ಆ ಪಚ್ಚ ಕರ್ಪೂರನ ನೀವು ಕೈಯಲ್ಲಿ ತೊಗೊಂಡು ಅದನ್ನು ಪೌಡ್ರ್ ಮಾಡಿ ಅದರೊಳಗಡೆ ಹಾಕಬೇಕಾಗತ್ತೆ. ನೀವು ಹಾಗೆ ಹಾಕಕ್ಕೆ ಹೋಗಬೇಡಿ, ಪೌಡ್ರ್ ಮಾಡಿಬಿಟ್ಟು ಆ ಪಚ್ಚ ಕರ್ಪೂರನ ಅದರೊಳಗಡೆ ಹಾಕಬೇಕು. ಇದನ್ನು ಎಲ್ಲಿ ಇಡಬೇಕು ಅಂದರೆ, ಇದನ್ನು ಬೆಡ್ರೂಮಲ್ಲೇ ಇಡಬೇಕು, ಎಲ್ಲೂ ಇಡಬಾರ್ದು. ಅಂದರೆ ಹಾಲಲ್ಲಾಗಲಿ ಅಥವಾ ದೇವ್ರ ಮನೇಲಿ ಅಥವಾ ಡೈನಿಂಗ್ ಹಾಲಲ್ಲಿ ಎಲ್ಲಾದರೂ ಇಡ್ಬೋದಂದರೆ ಎಲ್ಲೂ ಇಡಬಾರ್ದು ಸ್ನೇಹಿತರೆ. ನಿಮ್ಮ ತಲೆದಿಂಬಿನ ಹತ್ರ ಇಟ್ಕೊಬೇಕು. ಅಂದರೆ ಸ್ವಲ್ಪ ದೂರದಲ್ಲಿ, ನೀರು ಚೆಲ್ಲಬಾರ್ದಲ್ಲ, ಈ ರೀತಿಯಾಗಿ ಸ್ವಲ್ಪ ದೂರದಲ್ಲಿ ನೀವು ಈ ಲೋಟವನ್ನು ಇಟ್ಕೊಬೇಕಾಗತ್ತೆ. ಯಾವುದೇ ಕಾರಣಕ್ಕೂ ಚೆಲ್ಲಬಾರ್ದು, ಆ ರೀತಿಯಾಗಿ ನೋಡ್ಕೊಳ್ಳಿ. ಚಕ್ಕೆ, ಲವಂಗ, ಹಾಗೆಯೇ ಏಲಕ್ಕಿ, ಪಚ್ಚಕರ್ಪೂರ ಮತ್ತು ಅನಾನಸ್ ಫ್ಲವರ್ ಇಷ್ಟು ಹಾಕಿದ್ದಾದಮೇಲೆ ಆ ಲೋಟವನ್ನು ಕೈಯಲ್ಲಿ ಇಟ್ಕೊಂಡು ನಿಮಗೆ ಏನು ಬೇಕೋ ಅದನ್ನು ಬೇಡ್ಕೋಬೇಕಾಗತ್ತೆ. ಅಂದರೆ ನಾನು ದುಡಿದಂಥ ಹಣ ಕೈಯಲ್ಲಿ ನಿಲ್ಲಿ, ಮಹಾಲಕ್ಷ್ಮಿ ನಮ್ಮ ಮನೆಯಲ್ಲಿ ಶಾಶ್ವತವಾಗಿ ನೆಲೆಸಲಿ, ಅಥವಾ ನಾನು ಮನೆ ತೊಗೊಬೇಕು ಅಂತಿದ್ದೀನಿ, ನನಗೆ ತಗೊಳ್ಳುವಂಥ ಅವಕಾಶಗಳು ಕೂಡ ಬರಲಿ, ನಾನು ಸೈಟ್ ತೊಗೊಬೇಕಂತಿದ್ದೀನಿ, ಅಥವಾ ನನ್ನ ಮಕ್ಳಿಗೆ ಮದುವೆ ಮಾಡಬೇಕು ಅಂತಿದ್ದೀನಿ, ಅಥವಾ ನನ್ನ ಮಕ್ಳಿಗೆ ಒಳ್ಳೆ ಎಜುಕೇಷನ್ ಆಗಬೇಕು, ಅದಕ್ಕೆ ಎಜುಕೇಷನ್ಗೆ ಬೇಕಾಗಿರುವಂಥ ಅವಕಾಶಗಳು ಕೂಡ ಬರಲಿ ಅಂತ ನಿಮಗೇನು ಬೇಕೋ ಅದನ್ನು ಆ ಲೋಟನ ಕೈಯಲ್ಲಿ ಇಟ್ಕೊಂಡು ಬೇಡ್ಕೊಬೇಕಾಗತ್ತೆ. ನಂತರ ನೀವು ದಿಂಬಿನ ಪಕ್ಕ ಸ್ವಲ್ಪ ದೂರದಲ್ಲಿ ದಿಂಬಿನ ಪಕ್ಕ ಇಟ್ಟು ಮಲಗಬೇಕು. ಮತ್ತು ಬೆಳಗ್ಗೆ ಎದ್ದ ತಕ್ಷಣ ಏನು ಮಾಡಬೇಕು ಅನ್ನೋದಾದರೆ, ನೀವೇನು ಆ ಪದಾರ್ಥಗಳೆಲ್ಲ ಹಾಕಿದ್ರಲ್ಲ, ಚಕ್ಕೆ ಲವಂಗ ಎಲ್ಲ ಹಾಕಿದ್ರಲ್ಲ, ಅದನ್ನೆಲ್ಲ ತೆಗೆದು ಅದನ್ನು ಯಾರು ತುಳಿದೇ ಇರೋಂಥ ಗಿಡಕ್ಕೆ ಹಾಕ್ಬಿಡಿ. ಇನ್ನು ಆ ನೀರಿರುತ್ತಲ್ಲ, ಆ ನೀರನ್ನು ಮನೆಯೆಲ್ಲ ಪೂರ್ತಿಯಾಗಿ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ದೇವ್ರ ಮನೆ, ಹಾಲು, ಡೈನಿಂಗ್ ಹಾಲು, ಹಾಗೆಯೇ ಎಷ್ಟು ಬೆಡ್ರೂಮ್ ಇರುತ್ತೋ ಅಷ್ಟು ಬೆಡ್ರೂಮು ನೀವು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಮತ್ತು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಕೂಡ ಅದನ್ನು ಪ್ರೋಕ್ಷಣೆ ಮಾಡಬೇಕು. ನೀವು ಕ್ಯಾಶು ಜ್ಯುವೆಲರಿ ಎಲ್ಲ ಇಡ್ತೀರಲ್ಲ, ಅಲ್ಲೂ ಕೂಡ ಈ ನೀರನ್ನು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಇನ್ನು ಸ್ವಲ್ಪ ನೀರು ಉಳಿತು ಅಂದರೆ ನೀವು ಗಿಡಕ್ಕೆ ಹಾಕ್ಬೋದು ಸ್ನೇಹಿತರೆ. ಅದಕ್ಕೋಸ್ಕರನೇ ನಾನು ಫಸ್ಟೇ ಹೇಳ್ತೀನಿ, ಜಾಸ್ತಿ ನೀರು ತೊಗೊಳಕ್ಕೆ ಹೋಗ್ಬೇಡಿ, ಸ್ವಲ್ಪ ನೀರು ತೊಗೊಬೇಕಾಗತ್ತೆ. ಹಾಗಾಗಿ ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ಹಣ ಅನ್ನೋದು ಕೈಯಲ್ಲಿ ನಿಲ್ಲಕ್ಕೆ ಶುರು ಆಗುತ್ತೆ. ನೀವು ಒಂದು ತಿಂಗಳು ಎರಡು ತಿಂಗಳು ಮಾಡ್ಕೊಂಡು ನೋಡಿ, ನಿಮ್ಮಲ್ಲಿ ಎಷ್ಟು ಚೇಂಜಸ್ ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಒಂದು ತಿಂಗಳಿಗೆ ನಿಮಗೆ ಗೊತ್ತಾಗುತ್ತೆ ಸ್ನೇಹಿತರೆ. ಈಗ ನಾಳೆ ಮಾಡ್ಕೊಂಡ ತಕ್ಷಣ ನಿಮಗೆ ಚೇಂಜಸ್ ಸ್ವಲ್ಪ ಸ್ವಲ್ಪ ಚೇಂಜಸ್ ಗೊತ್ತಾಗುತ್ತೆ. ಒಂದೇ ಸರಿಗೆ ನನಗೆ ಚೇಂಜಸ್ ಗೊತ್ತಾಗುತ್ತೆ ಅಂತ ಹೇಳ್ತಾ ಇಲ್ಲ, ಸ್ವಲ್ಪ ಸ್ವಲ್ಪ ಚೇಂಜಸ್ ನಿಮಗೆ ಗೊತ್ತಾಗ್ತಾ ಇರುತ್ತೆ. ಯಾರೋ ಒಂದು ಕೋ ಲಕ್ಷ ತೊಗೊಂಡಿರ್ತಾರೆ, ಅವರು ಸ್ವಲ್ಪ ದುಡ್ಡು ನಿಮಗೆ ಅಟ್ಲೀಸ್ಟ್ ಒಂದು ಇಪ್ಪತ್ತು ಸಾವಿರ ತಗೋ, ನನ್ನ ಹತ್ರ ಎಷ್ಟು ದುಡ್ಡಿದೆ, ಅಥವಾ ಐವತ್ತು ಸಾವಿರ ತಗೋ, ಇದು ನನ್ನ ಹತ್ರ ಎಷ್ಟೇ ದುಡ್ಡಿರೋದು ಅಂತ ಅವರು ಕೊಡೋದಕ್ಕೆ ಶುರು ಆಗೋದಾಗಲಿ, ಅಥವಾ ನೀವು ದುಡ್ದಂಥ ಹಣ ನಿಮ್ಮ ಕೈಯಲ್ಲಿ ನಿಲ್ಲೋದಕ್ಕೆ, ಅಂದರೆ ಮನೇಲಿ ಸ್ವಲ್ಪ ಆದರೂ ಹಣ ಉಳಿಯೋದಕ್ಕೆ ಶುರು ಆಗುತ್ತೆ. ಮೇಯ್ನಾಗಿ ನಾವು ಮಾಡ್ಕೊಬೇಕಾಗಿರೋದು ಮನೆಯಲ್ಲಿ ಹಣ ಉಳಿತಾಯ ಆಗೋದಕ್ಕೆ ನಾವು ಈ ಕೆಲಸವನ್ನು ಮಾಡ್ತಾ ಇರೋದು. ಅದಕ್ಕೋಸ್ಕರನೇ ನೀವು ಈ ನೀರನ್ನು ಪೂರ್ತಿಯಾಗಿ ಮನೆಯೆಲ್ಲ ಪ್ರೋಕ್ಷಣೆ ಮಾಡಬೇಕಾಗತ್ತೆ. ದೇವ್ರ ಮನೆ ಪ್ರೋಕ್ಷಣೆ ಮಾಡಿ, ಮತ್ತು ನಿಮ್ಮ ಕ್ಯಾಶ್ ಬಾಕ್ಸಲ್ಲಿ ಕ್ಯಾಶ್ ಬಾಕ್ಸ್ ಇಡ್ತೀರಲ್ಲ, ಅಂದರೆ ಕ್ಯಾಶ್ ಬಾಕ್ಸ್ ಒಳಗಡೆನೂ ಸ್ವಲ್ಪ ನೀವು ಚಿಮುಕಿಸ್ಬೇಕಾಗತ್ತೆ, ಈ ನೀರನ್ನು ಪ್ರೋಕ್ಷಣೆ ಮಾಡಬೇಕಾಗತ್ತೆ. ಈ ರೀತಿಯಾಗಿ ಮಾಡೋದ್ರಿಂದ ನಿಮ್ಮ ದುಡಿದಂಥ ಹಣ ಕೈಯಲ್ಲಿ ನಿಲ್ಲೋದಕ್ಕೆ ಶುರು ಆಗುತ್ತೆ ಸ್ನೇಹಿತರೆ. ಒಂದು ಸಾರಿ ನೀವು ಟ್ರೈ ಮಾಡಿ, ಎಷ್ಟೆಲ್ಲ ಪೂಜೆ ಪುನಸ್ಕಾರಗಳನ್ನೆಲ್ಲ ಮಾಡಿದ್ದೀನಿ, ಏನೂ ಆಗ್ತಿಲ್ಲ ಅಂತ ತುಂಬ ಜನ ಹೇಳೋರ್ಗೂ ಕೂಡ ಈ ಒಂದು ಟ್ರೈ ಮಾಡಿ ನೋಡಿ, ತುಂಬಾ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಹಾಗಾಗಿ ಈ ವಿಡಿಯೋ ಹೇಗನ್ನಿಸ್ತು ಅಂತ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರೋಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.